ವರದಿ ಕಳೆದೈತೆ ಅಂತ ಹೇಳ್ತೀರಿ, ಅವ್ರು ನೋಡಿದ್ರೆ ಕಾಂಗ್ರೆಸ್ನವ್ರು ವರದಿ ಹುಡ್ಕೊಂಬರ್ಲಿ ನೋಡೋಣ ಹಂಗೆ ಕಳೆದಿದ್ರೆ ಹಂಗಾರೆ.
ಅಲ್ಲ ಸರ್, ಈಗ ಅವರು ಏನು ಹೇಳಿದ್ರು ಗೊತ್ತಾ?
ಆಯಿತು, ನಾನು
ಅಲ್ಲಲ್ಲ
ಇನ್ನೊಂದು ಕಾಪಿ ಇದ್ದೇ ಇರುತ್ತೆ,
ಒಂದು ನಿಮಿಷ ಕಾಂಗ್ರೆಸ್ಸಿನ ಆಯಿತು.
ಸರ್, ಅವರು ಸರ್ ಒಂದು ನಿಮಿಷ ಕೇಳಿ ಸರ್ ಇಲ್ಲಿ. ಅಲ್ಲಲ್ಲ, ಒಂದು ನಿಮಿಷ ಕೇಳಿ ಸರ್ ಇಲ್ಲಿ.
ಇನ್ನೊಂದು ಕಾಪಿ ಇದ್ದೇ ಇರುತ್ತೆ.
ವರದಿ ಅವರು ಹಳೆ ಗಾದೆ ಮಾತು ಹೇಳಿದ್ರು ಒಂದು, ಪಂಚಾಂಗ ಕಳೆದ್ರು ನಕ್ಷತ್ರ ಕಳೆದ್ರತ್ತ
ಯಾರು ಹೇಳಿದರು?
ರಾಜಣ್ಣವರು.
ತಡಿ ರಾಜಣ್ಣ.
ಅಂತೇಳಿ ರಾಜಣ್ಣವ್ರು ಹೇಳಿದ್ರು.
ಆಯಿತು, ರಾಜಣ್ಣರೇ ಹಿರಿಯ ಸಚಿವರು ನೀವು, ನಿಮ್ಮ ಸಚಿವ ಸಂಪುಟದ ಹಿರಿಯ ಸಹೋದ್ಯೋಗಿಗಳು ಶಾಮನೂರು ಶಿವಶಂಕರಪ್ಪನಂಥ ಹಿರಿಯ ರಾಜಕಾರಣಿಗಳು ನಿಮ್ಮ ಕಾಂಗ್ರೆಸ್ನವ್ರು ತಾನೆ, MB Patil ಕಾಂಗ್ರೆಸ್ನವ್ರು ತಾನೆ, ಈಶ್ವರ್ ಖಂಡ್ರೆ ಕಾಂಗ್ರೆಸ್ ತಾನೆ, DK Shivakumar Congress ತಾನೆ, ಚಲುವರಾಯಸ್ವಾಮಿ ಯಾರು?
ಹಾಂ
ಹಾಂ, ಇವರೆಲ್ಲ ನಿಮ್ಮ ಪಕ್ಷದ ನಿಮ್ಮ ಸಿದ್ದರಾಮಯ್ಯರ ಸಚಿವ ಸಂಪುಟ ಸಹೋದ್ಯೋಗಿಗಳೇ ಅಪಸ್ವರ ಎತ್ತಿದ್ದಾರೆ. ಆ ಸಮಾಜ ಈ ಸಮಾಜ, ರಾಮಲಿಂಗರೆಡ್ಡಿ ರೆಡ್ಡಿ ಸಮಾಜಕ್ಕೆ ಅನ್ಯಾಯ ಆಗಿದ್ದ ಅವರು ಹೇಳ್ತಾರೆ. ಇದನ್ನು ಅಪಸ್ವರ ಎತ್ತಿದ್ಯಾರು? ಕಾಂಗ್ರೆಸ್ಸಿನ ಮುಖಂಡರುಗಳು, ಶಾಮನೂರು ಶಿವಶಂಕರಪ್ಪ ಅಂತ ಹಿರಿಯರು ಮತ್ತು ಅವರ ಸಿದ್ದರಾಮಯ್ಯನವರ ಸಚಿವ ಸಂಪುಟ ಅವರ ಸದಸ್ಯರು, ಅವರೇ ಅಪಸ್ವರ ಎತ್ತಿದ್ದಾರೆ. ಅಂದರೆ ರಾಜಣ್ಣ ಒಬ್ಬರು ಹೇಳಿದ ತಕ್ಷಣ ಇದಾಗತ್ತಾ? ಮೂಲ ಪ್ರತಿ 100ಕ್ಕೆ 100 ಬಿಡುಗಡೆ ಮಾಡಿಲ್ಲ. ಯಾರ ಮನೆಗೂ ರಾಜಣ್ಣ ಗೊತ್ತು, ರಾಜಣ್ಣರು ಹಿರಿಯರು, ನಿಮ್ಮ ಬಗ್ಗೆ ನನಗೆ ಗೌರವ ಇದೆ, ಅವರು ಆತ್ಮೀಯರೇ. ಅಂದರೆ ರಾಜಣ್ಣ ಒಬ್ಬರು ಹೇಳಿದ ತಕ್ಷಣ ಇದಾಗತ್ತಾ? ಮೂಲ ಪ್ರತಿ 100ಕ್ಕೆ 100 ಬಿಡುಗಡೆ ಮಾಡಿಲ್ಲ. ಯಾರ ಮನೆಗೂ ರಾಜಣ್ಣ ಗೊತ್ತು, ರಾಜಣ್ಣರು ಹಿರಿಯರು, ನಿಮ್ಮ ಬಗ್ಗೆ ನನಗೆ ಗೌರವ ಇದೆ, ಅವರು ಆತ್ಮೀಯರು ನನಗೆ. ಆದರೆ ಮೂಲ ಪ್ರತಿ ಯಾಕೆ ಅವತ್ತು ಬಿಡುಗಡೆ ಮಾಡಲಿಲ್ಲ, ಈಗ ಯಾಕೆ? ಅವೈಜ್ಞಾನಿಕ ಅಷ್ಟೇ. ನಾವು ಯಾವುದೇ ಸಮಾಜದ ವಿರೋಧಿಗಳಲ್ಲ. ನಾವು ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದರು ಎಲ್ಲ ವರ್ಗಕ್ಕೂ ಸಾಮಾಜಿಕ ನ್ಯಾಯ ಸಿಗಬೇಕು. ಶಿಕ್ಷಣದ ಯಾರ ಮಕ್ಕಳು ವಂಚಿತರಾಗಬಾರ್ದು, ಅಲ್ಪಸಂಖ್ಯಾತರಿಗೂ ಅನ್ಯಾಯ ಆಗಬಾರ್ದು ಅಂತ ಹೇಳ್ತಕ್ಕಂಥವ್ರು
ಸರ್, ಈಗ rahul gandhi ಅವರು ಒತ್ತಾಯಕ್ಕೆ ಮಾಡೋದು ಜಾತಿ ಗಣತಿ ಸ್ಟಾರ್ಟ್ ಮಾಡಿದೆ ಅಂತಾರೆ ಸರ್ ಕೇಂದ್ರ ಸರ್ಕಾರ. ನಿಜಾನ ಅದು?
ಹೇಳ್ತಾರಣ ಕಾಂಗ್ರೆಸ್ನವರು.
ನಿಜಾನ ಅದು?
ಆಯಿತು, rahul gandhi ಒತ್ತಾಯಕ್ಕೆ ಮಾಡೋದು 1930ರಲ್ಲಿ ಜಾತಿ ಜನಗಣತಿ ಆಗಿತ್ತು. ನಾನು ಕಾಂಗ್ರೆಸ್ಸಿನ ಮುಖಂಡರಿಗೆ, ಸಿದ್ದರಾಮಯ್ಯನವರಿಗೆ, ಅವರ ಸಚಿವ ಸಂಪುಟ ಸದಸ್ಯರಿಗೆ ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಕಾಂಗ್ರೆಸ್ಸಿನ ಮುಖಂಡರಿಗೆ, rahul gandhi, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಹಿಂದೆ ರಾಜ್ಯದ, ಈ ದೇಶದಲ್ಲಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಗಳು ಭಾಳ ವಿರಳ. ಮೊರಾರ್ಜಿ ಸರ್ಕಾರ ಬಿಟ್ಟರೆ ಅಟಲ್ಜಿ ಸರ್ಕಾರ, ಅಟಲ್ಜಿ ಸರ್ಕಾರ ಬಿಟ್ಟರೆ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಿದ್ದಾರೆ. ನಿಮ್ಮ ಅಜ್ಜಿ ಅಥವಾ ಹಿಂದೆ ಮುತ್ತಾತಕ್ಕೆ ಏನಂತಾರಲ್ಲ, ನೆಹರು ಮುತ್ತಾತ, ನಿಮ್ಮ ಮುತ್ತಾತ ನಿಮ್ಮ ಅಜ್ಜಿ ನರಸಿಂಹರಾವ್ 10 ವರ್ಷ ಇದ್ದರು, ನಿಮ್ಮ ತಂದೆನೂ ಒಳಗೊಂಡಂತೆ ಪ್ರಧಾನಮಂತ್ರಿಗಳಾಗಿದ್ದರು.
ಮುತ್ತಾತ.
ಅಂದು ನಿಮ್ಮ ಸರ್ಕಾರಗಳು ಯಾಕೆ ಜಾತಿ ಜನಗಣತಿಯನ್ನು ಮಾಡಲಿಲ್ಲ? ಈಗ ನನ್ನ ಒತ್ತಾಯಕ್ಕೆ ಮಾಡಿದೆ, ನಿಮ್ಮ ಭ್ರಮೆ, ಭ್ರಮಲೋಕದಲ್ಲಿ ತೇಲಾಡ್ತೀರಿ. ಇವರು ಸಂವಿಧಾನ ವಿರೋಧಿಗಳು. ಇವರು ಹೇಳ್ತಾರೆ rahul gandhi, ಇವರು ಯಾರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಾವರ್ಕರ್ ಸೋಲಿಸಿದ್ದು ಅಂಬೇಡ್ಕರ್. ಅರೆ ಅಂಬೇಡ್ಕರ್ ಹೇಳಿದರೆ ಕಾಂಗ್ರೆಸ್ ಸುಡುವ ಮನೆ, ಆ ಮನೆಗೆ ಯಾರು ಹೋಗಬೇಡ್ರಿ ಕಾಂಗ್ರೆಸ್ಗೆ ಅಂತ ಹೇಳ್ತಾರೆ. ಇದಕ್ಕಿಂತ ಇನ್ನೇನು ಬೇಕಾ? ಸಂವಿಧಾನ ವಿರೋಧಿಗಳು ನೀವು. ಅಂಬೇಡ್ಕರ್ ಸೋಲಿಸಿದ್ದು ನೀವು, ಸತ್ತ ಜಾಗ ಕೊಡಲಿಲ್ಲ, ನೀವೇ ತಾನೇ ಅಂಬೇಡ್ಕರ್ ವಿರೋಧಿಗಳು. ಸುಮ್ಮನೆ ಓಟ್ಗೋಸ್ಕರ ಅಂಬೇಡ್ಕರ್ ಜಪ ಮಾಡ್ತೀರಿ. Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.